ಸ್ನೇಹಿತರೆ ಹಾಗೂ ಒಂಬತ್ತನೆಯ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ರಾಕೇಶ್ ಮಗದುಮ್ ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ ಒಂಬತ್ತನೆಯ ತರಗತಿಯ ವಿಜ್ಞಾನದ ಘಟಕವಾದಂತಹ ಅಧ್ಯಾಯ ಎರಡು, ನಮ್ಮ ಸುತ್ತಮುತ್ತಲಿನ ದ್ರವ್ಯವು ಶುದ್ಧವೇ, ಈ ಘಟಕವನ್ನು ಸಂಪೂರ್ಣವಾಗಿ ಚರ್ಚೆಯನ್ನು ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ, ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ನಮ್ಮ ಸುತ್ತಮುತ್ತಲಿನ ದ್ರವ್ಯಗಳು ಈ ಘಟಕದಲ್ಲಿ ಬರ್ತಕ್ಕಂಥ ನಮ್ಮ ಸುತ್ತಮುತ್ತಲಿನ ದ್ರವ್ಯವು ಶುದ್ಧವೇ ಅನ್ನಬೇಕಾದ್ರೆ ನಾವು ದ್ರವ್ಯಗಳನ್ನು ಪ್ರಮುಖವಾಗಿ ಬೇರೆ ಬೇರೆ ರೀತಿಯಾಗಿ ವಿಂಗಡಣೆ ಮಾಡಲಾಗ್ತದೆ. ಅದರಲ್ಲಿ ಮಿಶ್ರಣಗಳಂತ ಕರಿತೇವೆ. ಮಿಶ್ರಣ ಅಂದ್ರೆ ಒಂದಕ್ಕಿಂತ ಹೆಚ್ಚು ಶುದ್ಧ ರೂಪದ ವಸ್ತು ಎನ್ನಲಾಗ್ತಕ್ಕಂಥ ದ್ರವ್ಯಗಳಿಂದ ಮಾಡಲ್ಪಟ್ಟಿರ್ತಕ್ಕಂಥದ್ದು. ನೀರಿನಲ್ಲಿ ಕರಗಿರ್ತಕ್ಕಂಥ ಸೋಡಿಯಂ ಕ್ಲೋರೈಡನ್ನು ನೀರಿನಿಂದ ಬೇರ್ಪಡಿಸಲು ಭೌತಿಕ ಪ್ರಕ್ರಿಯೆಯಾದ ಆವೀಕರಣದಿಂದ ಸಾಧ್ಯ ಆಗಲ್ಲ. ಅದರಿಂದ ಆದಾಗ್ಯೂ ಸೋಡಿಯಂ ಕ್ಲೋರೈಡ್ ವಸ್ತು ಆಗಿದ್ದು ಇದು ಭೌತಿಕ ಪ್ರಕ್ರಿಯೆಯಿಂದ ಅದರ ರಾಸಾಯನಿಕ ಘಟಕಗಳಾದಂತಹ ಸೋಡಿಯಂ ಮತ್ತು ಕ್ಲೋರಿನ್ ಪರಮಾಣುಗಳನ್ನು ಬೇರ್ಪಡಿಸಲು ಸಾಧ್ಯವಾಗುವುದಿಲ್ಲ. ಅದಕ್ಕಾಗಿ ನಾವು ದ್ರವ್ಯಗಳನ್ನು ಶುದ್ಧ ವಸ್ತು ಮತ್ತು ಮಿಶ್ರಣ ಅಂತ ಮಾಡ್ತೇವೆ. ಶುದ್ಧ ವಸ್ತುಗಳಲ್ಲಿ ಮೂಲ ವಸ್ತು, ಸಂಯುಕ್ತ ವಸ್ತು ಅಂತ ವಿಂಗಡಣೆ ಮಾಡಲಾಗ್ತದೆ. ಇನ್ನು ಮಿಶ್ರಣಗಳಲ್ಲಿ ಎರಡು ವಿಧ, ಸಮರೂಪ ಮಿಶ್ರಣ, ಅಸಮರೂಪ ಮಿಶ್ರಣ ಅಂತ ಕರಿತೇವೆ. ಕರೆ ಮಿಶ್ರಣಗಳಲ್ಲಿ ಎರಡು ವಿಧಗಳು, ಒಂದು ಸಮರೂಪ ಮಿಶ್ರಣ, ಇನ್ನೊಂದು ಅಸಮರೂಪ ಮಿಶ್ರಣ. ಹಂಗಾರೆ ಸಮರೂಪ ಮಿಶ್ರಣ ಅಂದ್ರೆ ಏನು? ಮಿಶ್ರಣದಲ್ಲಿರ್ತಕ್ಕಂಥ ಘಟಕಾಂಶಗಳು ಏಕರೂಪ ಸಂಯೋಜನೆಯನ್ನು ಹೊಂದಿದರೆ ಅಂತಹ ಮಿಶ್ರಣಗಳನ್ನು ಸಮರೂಪ ಮಿಶ್ರಣ ಅಂತ ಕರೆಯಲಾಗ್ತದೆ ಅಥವಾ ಸಮರೂಪ ದ್ರಾವಣ ಅಂತ ಕರೆಯಲಾಗ್ತದೆ. ಉದಾಹರಣೆ, ನೀರಿನಲ್ಲಿ ಉಪ್ಪು, ನೀರಿನಲ್ಲಿ ಸಕ್ಕರೆ. ಇನ್ನು ಅಸಮರೂಪ ಮಿಶ್ರಣ ಅಂದ್ರೆ ಮಿಶ್ರಣದಲ್ಲಿನ ಘಟಕಾಂಶಗಳು ಭೌತಿಕವಾಗಿ ವಿಭಿನ್ನ ಸಂಯೋಜನೆಯನ್ನು ಹೊಂದಿದ್ರೆ ಅಂತಹ ಮಿಶ್ರಣಗಳನ್ನು ಅಸಮರೂಪ ಮಿಶ್ರಣ ಅಂತ ಕರೆಯಲಾಗ್ತದೆ. ಉದಾಹರಣೆಗೆ ತೈಲ ಮತ್ತು ನೀರಿನ ಮಿಶ್ರಣಗಳು ಮತ್ತು ನೀರಿನಲ್ಲಿ ಮಣ್ಣು, ಉಪ್ಪು ಮತ್ತು ಮರಳನ್ನು ಉದಾಹರಣೆ ಕೊಡ್ಬೋದು. ಇನ್ನು ದ್ರಾವಣ ಅಂದ್ರೆ ಏನು? ಎರಡು ಅಥವಾ ಹೆಚ್ಚು ವಸ್ತುಗಳ ಸಮರೂಪ ಮಿಶ್ರಣವೇ ದ್ರಾವಣ. ಎರಡು ಅಥವಾ ಹೆಚ್ಚು ವಸ್ತುಗಳ ಸಮರೂಪ ಮಿಶ್ರಣವೇ ದ್ರಾವಣ. ದ್ರಾವಣವು ದ್ರಾವಕ ಮತ್ತು ದ್ರಾವ್ಯ ದ್ರಾವ್ಯಗಳನ್ನು ಘಟಕಾಂಶಗಳನ್ನು ಹೊಂದಿರ್ತದೆ. ದ್ರಾವಕ ಅಂದ್ರೆ ಏನು, ದ್ರಾವ್ಯ ಎಂದರೇನು? ಎರಡು ದ್ರಾವಣದ ಎರಡು ಘಟಕಾಂಶಗಳು. ಈಗ ದ್ರಾವ್ಯ ಅಂದ್ರೆ ತನ್ನಲ್ಲಿ ಇರ್ ಇತರೆ ಘಟಕಾಂಶವನ್ನು ಕರಗಿಸಿಕೊಳ್ಳುವ ದ್ರಾವಣದ ಘಟಕಾಂಶವನ್ನು ದ್ರಾವಕ ಅಂತ ಕರೆಯಲಾಗ್ತದೆ. ಇನ್ನು ದ್ರಾವ್ಯ ಅಂದ್ರೆ ದ್ರಾವಕದಲ್ಲಿ ಕರಗುವ ದ್ರಾವಣದ ಘಟಕಾಂಶವನ್ನು ದ್ರಾವ್ಯ ಅಂತ ಕರೆಯಲಾಗ್ತದೆ. ಬರೀ ಇಲ್ಲಿ ಉದಾಹರಣೆಗಳು ನೋಡೋಣ. ನೋಡ್ರಿ, ಸಕ್ಕರೆಯ ದ್ರಾವಣದಲ್ಲಿ ಇರ್ತಕ್ಕಂಥ ದ್ರಾವ್ಯ ಯಾವ್ದಂದ್ರೆ ಸಕ್ಕರೆ, ದ್ರಾವಕ ನೀರಾಗ್ತದೆ.
ಇನ್ನು ಟಿಂಚರ್ ಆಫ್ ಅಯೋಡಿನ್ದಲ್ಲಿರ್ತಕ್ಕಂಥ ದ್ರಾವ್ಯ ಅಯೋಡಿನ್, ದ್ರಾವಕ ಆಲ್ಕೋಹಾಲ್ ಆಗ್ತದೆ. ಇನ್ನು ಸೋಡಾ ನೀರಿನಲ್ಲಿರ್ತಕ್ಕಂಥ ದ್ರಾವಕ ನೀರು, ದ್ರಾವ್ಯ ಕಾರ್ಬನ್ ಡೈಆಕ್ಸೈಡ್ ಆಗ್ತದೆ. ನೆಕ್ಸ್ಟ್ ಬರ್ತಕ್ಕಂಥದ್ದು ದ್ರಾವಣದ ಗುಣಗಳು. ದ್ರಾವಣವು ಸಮರೂಪ ಮಿಶ್ರಣವಾಗಿದೆ. ದ್ರಾವಣದಲ್ಲಿರುವ ಕಣಗಳು ಬರಿಗಣ್ಣಿನಿಂದ ಕಾಣಿಸುವುದಿಲ್ಲ. ಕಣಗಳ ಗಾತ್ರ ಬಹಳ ಸಣ್ಣದಾಗಿರುವುದರಿಂದ ತನ್ನಲ್ಲಿ ಹಾದು ಹೋಗುವ ಬೆಳಕಿನ ಕಿರಣವನ್ನು ಚದುರಿಸುವುದಿಲ್ಲ. ಆದುದರಿಂದ ಬೆಳಕಿನ ಪಥ ದ್ರಾವಣದಲ್ಲಿ ಕಂಡುಬರುವುದಿಲ್ಲ. ಇನ್ನು ಸೋಸುವಿಕೆ ವಿಧಾನದಿಂದ ಮಿಶ್ರಣದಲ್ಲಿರುವ ದ್ರವ್ಯದ ಕಣಗಳನ್ನು ಬೇರ್ಪಡಿಸಲು ಸಾಧ್ಯವಿಲ್ಲ. ದ್ರಾವಣವನ್ನು ಅಲುಗಾಡಿಸದಿದ್ದರೂ ದ್ರಾವ್ಯದ ಕಣಗಳು ತಳ ಸೇರುವುದಿಲ್ಲ. ಅದು ಅಂದ್ರೆ ದ್ರಾವಣ ಇದರಿಂದ ಹೇಳ್ಬೋದು ಸ್ಥಿರವಾಗಿರ್ತದಂತ ಹೇಳ್ಬೋದು. ಇವೆಲ್ಲ ದ್ರಾವಣದ ಪ್ರಮುಖ ಗುಣಲಕ್ಷಣಗಳು. ಇನ್ನು ದ್ರಾವಣದ ಸಾರತೆ. ದ್ರಾವಣದಲ್ಲಿ ದ್ರಾವ್ಯ ಮತ್ತು ದ್ರಾವಕಗಳ ಪ್ರಮಾಣವನ್ನು ವ್ಯತ್ಯಾಸಗೊಳಿಸಬಹುದು. ದ್ರಾವಣದಲ್ಲಿರುವ ದ್ರಾವ್ಯದ ಪರಿಮಾಣವನ್ನು ಆಧರಿಸಿ ಸಾರರಿಕ್ತ, ಸಾರೀಕೃತ ಅಥವಾ ಪರ್ಯಾಪ್ತ ದ್ರಾವಣ ಎಂದು ವಿಂಗಡಿಸಲಾಗ್ತದೆ. ಸಂತೃಪ್ತ ದ್ರಾವಣ ಅಥವಾ ಸಾರೀಕೃತ ದ್ರಾವಣ ಅಂದರೆ ಏನು? ಒಂದು ನಿರ್ದಿಷ್ಟವಾದ ತಾಪಮಾನದಲ್ಲಿ ಇನ್ನಷ್ಟು ದ್ರಾವ್ಯವನ್ನು ವಿಲೀನಗೊಳಿಸಿಕೊಳ್ಳಲು ಸಾಧ್ಯವಾಗದ ದ್ರಾವಣಕ್ಕೆ ಸಂತೃಪ್ತ ದ್ರಾವಣ ಅಥವಾ ಪರ್ಯಾಪ್ತ ದ್ರಾವಣ ಅಥವಾ ಸಾರೀಕೃತ ದ್ರಾವಣ ಅಂತ ಕರೆಯಲಾಗ್ತದೆ. ಇನ್ನು ಅಸಂತೃಪ್ತ ಅಥವಾ ಅಪರ್ಯಾಪ್ತ ಅಥವಾ ಸಾರರಿಕ್ತ ದ್ರಾವಣ ಅಂದ್ರೆ ಏನು? ಒಂದು ನಿರ್ದಿಷ್ಟ ತಾಪದಲ್ಲಿ ಇನ್ನಷ್ಟು ದ್ರಾವ್ಯವನ್ನು ವಿಲೀನಗೊಳಿಸಕೊಳ್ಳ ಕೊಳ್ಳಬಹುದಾದ ದ್ರಾವಣಕ್ಕೆ ಸಂತೃಪ್ತ ದ್ರಾವಣ ಅಂತ ಕರಿತೇವೆ. ಇನ್ನು ದ್ರಾವಣದ ಸಾರತೆ. ಒಂದು ದ್ರಾವಣದ ಸಾರತೆ ಎಂದರೆ ಕೊಟ್ಟಿರುವ ನಿರ್ದಿಷ್ಟ ಪರಿಮಾಣದ ದ್ರಾವಕದಲ್ಲಿ ಕರಗಿರ್ತಕ್ಕಂಥ ದ್ರಾವ್ಯದ ಪರಿಮಾಣ. ದ್ರಾವಣದ ಸಾರತೆ is equal to ದ್ರಾವ್ಯದ ಪರಿಮಾಣ ಡಿವೈಡ್ ಬೈ ದ್ರಾವಣದ ಪರಿಮಾಣ ಆಗ್ತದೆ. ದ್ರಾವಣದ ಶೇಕಡಾ ರಾಶಿಗಳ ಅನುಪಾತ is equal to ದ್ರಾವ್ಯದ ರಾಶಿ ಡಿವೈಡ್ ಬೈ ದ್ರಾವಣ ರಾಶಿ ಇಂಟು ನೂರು ಆಗ್ತದೆ.
ಇದಕ್ಕೆ ಸಂಬಂಧಿಸಿದಂಥ ಒಂದು ಸಮಸ್ಯೆ, ಮುನ್ನೂರ ಅರವತ್ತು ಗ್ರಾಂ ನೀರಿನಲ್ಲಿ ನಲವತ್ತು ಗ್ರಾಂ ಸಾಮಾನ್ಯ ಉಪ್ಪನ್ನು ಕರಗಿಸಿ ದ್ರಾವಣವನ್ನು ತಯಾರಿಸಿದೆ. ದ್ರಾವಣದ ಶೇಕಡಾವಾರು ರಾಶಿಗಳ ಅನುಪಾತದಲ್ಲಿ ಸಾರತೆಯನ್ನು ಕಂಡುಹಿಡಿಯಿರಿ. ದ್ರಾವ್ಯದ ರಾಶಿ ನಲವತ್ತು ಗ್ರಾಂ, ದ್ರಾವಣದ ದ್ರಾವಕದ ರಾಶಿ ಮುನ್ನೂರ ಅರವತ್ತು ಗ್ರಾಂ ಕೊಡಲಾಗಿದೆ. ಅಂದ್ರೆ ದ್ರಾವಣದ ರಾಶಿ ಕಂಡುಹಿಡಿಬೇಕು. ದ್ರಾವ್ಯದ ರಾಶಿಯೊಳಗೆ ದ್ರಾವಕದ ರಾಶಿಯನ್ನು ಕೂಡಿಸ್ಬೇಕು. ಅಂದ್ರೆ ಉಪ್ಪಿನ ರಾಶಿಯೊಳಗೆ ನೀರಿನ ರಾಶಿ ಕೂಡಿಸ್ಬೇಕು. ನಲ್ವತ್ತು ಗ್ರಾಮ್ದಾಗ ಮುನ್ನೂರ ಅರವತ್ತು ಗ್ರಾಮ್ ಕೂಡಿಸಿದಾಗ ನಾಲ್ಕುನೂರು ಗ್ರಾಮ್ ಆಗ್ತದೆ. ಇನ್ನು ದ್ರಾವಣದ ಶೇಕಡಾ ರಾಶಿಗಳ ಅನುಪಾತ is equal to ದ್ರಾವ್ಯದ ರಾಶಿ ಡಿವೈಡ್ ಬೈ ದ್ರಾವಣ ರಾಶಿ ಇಂಟು ನೂರು. ಅಂದರೆ ನಲವತ್ತು ಡಿವೈಡ್ ಬೈ ನಾಲ್ಕುನೂರು ಇಂಟು ನೂರು ಆಗ್ತದೆ. ಇಲ್ಲಿ ಕಡ್ತಾ ಹೊಡೆದಾಗ ಹತ್ತು ಶೇಕಡ ಬರ್ತದೆ. ಎಷ್ಟು? ಹತ್ತು ಶೇಕಡ. ಇನ್ನು ನೆಕ್ಸ್ಟ್ ಬರೋದು ನಿಲಂಬಿತ ಮಿಶ್ರಣ. ಒಂದು ನಿಲಂಬಿತ ಮಿಶ್ರಣವು ಅಸಮರೂಪ ಮಿಶ್ರಣ ಆಗಿರ್ತದೆ. ಅದರಲ್ಲಿ ದ್ರಾವ್ಯದ ಕಣಗಳು ದ್ರಾವಣದಲ್ಲಿ ವಿಲೀನಗೊಂಡಿರೋದಿಲ್ಲ. ಅಂದ್ರೆ ದ್ರಾವ್ಯದ ಕಣಗಳು ದ್ರಾವಣದೊಳಗೆ ವಿಲೀನ ಆಗೋದಿಲ್ಲ. ಅದಕ್ಕೆ ಅದರಿಂದ ಅಸಮರೂಪ ಮಿಶ್ರಣ ಅಂತ ಕರಿತೇವೆ. ಹಾಗಾದ್ರೆ ನಿಲಂಬಿತ ಮಿಶ್ರಣ ಹೊಂದಿರತಕ್ಕಂಥ ಪ್ರಮುಖ ಲಕ್ಷಣಗಳೇನಂದ್ರೆ, ನಿಲಂಬಿತ ಮಿಶ್ರಣ ಒಂದು ಅಸಮರೂಪ ಮಿಶ್ರಣ ಆಗಿರ್ತದೆ. ನಿಲಂಬಿತ ಮಿಶ್ರಣದ ಕಣಗಳನ್ನು ಬರಿಗಣ್ಣಿಂದ ನೋಡಬಹುದು. ನಿಲಂಬಿತ ಮಿಶ್ರಣದ ಕಣಗಳು ತಮ್ಮ ಮೂಲಕ ಹಾದು ಹೋಗುವ ಬೆಳಕಿನ ಕಿರಣವನ್ನು ಚದುರಿಸ್ತವು ಮತ್ತು ಅದರ ಪಥ ಕಾಣುವಂತೆ ಮಾಡ್ತಾವು. ನಿಲಂಬಿತ ಮಿಶ್ರಣವನ್ನು ಅಲುಗಾಡಿಸದೆ ಬಿಟ್ಟಲ್ಲಿ ದ್ರಾವ್ಯದ ಕಣಗಳು ತಳದಲ್ಲಿ ಸಂಗ್ರಹವಾಗ್ತಾವು. ಅಂದ್ರೆ ನಿಲಂಬಿತ ಮಿಶ್ರಣವು ಅಸ್ಥಿರ. ಈ ಕಣಗಳನ್ನು ಸೋಸುವಿಕೆ ಪ್ರಕ್ರಿಯೆ ಮೂಲಕ ಮಿಶ್ರಣದಿಂದ ಬೇರ್ಪಡಿಸಬಹುದು. ಕಲೀಲ ದ್ರಾವಣ. ಕಲೀಲದ ಕಣಗಳು ಇಡೀ ದ್ರಾವಣದಲ್ಲಿ ಏಕರೂಪವಾಗಿ ಹರಡಿಕೊಂಡಿರ್ತಾವು. ನಿಲಂಬಿತ ಮಿಶ್ರಣಕ್ಕೆ ಹೋಲಿಸಿದರೆ ಕಲೀಲದ ಕಣಗಳ ಸಾಪೇಕ್ಷವಾಗಿ ಗಾತ್ರದಲ್ಲಿ ಚಿಕ್ಕದಾಗಿರುವುದರಿಂದ ಕಲೀಲವು ಸಮರೂಪ ಮಿಶ್ರಣವಾಗಿ ಕಾಣ್ತದ. ಆದರೆ ಕಲೀಲ ದ್ರಾವಣವು ಒಂದು ಅಸಮರೂಪ ಮಿಶ್ರಣವಾಗಿರ್ತದೆ. ಕಲೀಲದ ಪ್ರಮುಖ ಲಕ್ಷಣಗಳು: ಕಲೀಲವು ಒಂದು ಅಸಮರೂಪ ಮಿಶ್ರಣ. ಕಲೀಲದ ಕಣಗಳ ಗಾತ್ರವು ಬರಿಗಣ್ಣಿಂದ ಪ್ರತ್ಯೇಕವಾಗಿ ನೋಡಲಾಗದಷ್ಟು ಸಣ್ಣದಾಗಿರ್ತವು. ಕಲೀಲದ ಕಣಗಳು ತಮ್ಮಲ್ಲಿ ಹಾದು ಹೋಗುವ ಬೆಳಕಿನ ಕಿರಣಗಳನ್ನು ಚದುರಿಸಿ ಅದರ ಪಥ ಕಾಣುವಷ್ಟು ದೊಡ್ಡದಾಗಿರ್ತವು. ಕಲೀಲದ ಕಣಗಳು ಸಾಕಷ್ಟು ಚಿಕ್ ಸ್ಥಿರವಾಗಿದ್ದು ಅಲುಗಾಡಿಸದೆ ಬಿಟ್ಟರೂ ತಳ ಸೇರುವುದಿಲ್ಲ. ಕಲೀಲದ ಕಣಗಳನ್ನು ಸೋಸುವಿಕೆ ವಿಧಾನದಿಂದ ಪ್ರತ್ಯೇಕಿಸಲು ಸಾಧ್ಯವಿಲ್ಲ. ಅದನ್ನು ಸೆಂಟ್ರಿಫ್ಯೂಗೇಷನ್ ಎಂಬ ವಿಶೇಷ ತಂತ್ರದಿಂದ ಅವುಗಳನ್ನು ನಾವು ಬೇರ್ಪಡಿಸಬಹುದು.
ಟಿಂಡಾಲ್ ಪರಿಣಾಮ. ಮಿಶ್ರಣದ ಕಣಗಳು ಗೋಚರ ಬೆಳಕಿನ ಕಿರಣಗಳನ್ನು ಸುಲಭವಾಗಿ ಚದುರಿಸ್ತವು. ಬೆಳಕಿನ ಕಿರಣಗಳ ಈ ರೀತಿಯ ಚದುರುವಿಕೆಯನ್ನು ಟಿಂಡಾಲ್ ಪರಿಣಾಮ ಅಂತ ಕರೆಯಲಾಗ್ತದೆ. ಭೌತಿಕ ಮತ್ತು ರಾಸಾಯನಿಕ ಬದಲಾವಣೆಗಳು. ಭೌತಿಕ ಬದಲಾವಣೆ ಇದೊಂದು ತಾತ್ಕಾಲಿಕ ಬದಲಾವಣೆ. ರಾಸಾಯನಿಕ ಬದಲಾವಣೆ ಇದೊಂದು ಶಾಶ್ವತ ಬದಲಾವಣೆ. ವಸ್ತುವಿನ ಭೌತಿಕ ಗುಣಲಕ್ಷಣಗಳು ಮಾತ್ರ ಬದಲಾವಣೆ ಆಗ್ತಾವೆ. ಇಲ್ಲಿ ಇಲ್ಲಿ ವಸ್ತುವಿನ ಭೌತಿಕ ಮತ್ತು ರಾಸಾಯನಿಕ ಗುಣಲಕ್ಷಣಗಳೆರಡೂ ಬದಲಾವಣೆ ಆಗ್ತಾವು. ಭೌತಿಕ ಬದಲಾವಣೆಯಲ್ಲಿ ಹೊಸ ವಸ್ತು ಉಂಟಾಗುವುದಿಲ್ಲ, ರಾಸಾಯನಿಕ ಬದಲಾವಣೆಯಲ್ಲಿ ಹೊಸ ವಸ್ತು ದೊರೀತದ. ಭೌತಿಕ ಬದಲಾವಣೆಯಲ್ಲಿ ಶಕ್ತಿಯ ಪರಿವರ್ತನೆ ಇರಲ್ಲ, ರಾಸಾಯನಿಕ ಬದಲಾವಣೆಯಲ್ಲಿ ಶಕ್ತಿಯ ಪರಿವರ್ತನೆ ಕಂಡು ಬರ್ತದ. ಭೌತಿಕ ಬದಲಾವಣೆಯಲ್ಲಿ ವಸ್ತುವಿನ ರಾಶಿಯಲ್ಲಿ ಬದಲಾವಣೆ ಆಗಲ್ಲ, ವಸ್ ರಾಸಾಯನಿಕ ಬದಲಾವಣೆಯಲ್ಲಿ ವಸ್ತುವಿನ ರಾಶಿಯಲ್ಲಿ ಬದಲಾವಣೆ ಆಗ್ತದೆ. ನೆಕ್ಸ್ಟು ಧಾತುಗಳು. ಧಾತು ಅಂದ್ರೆ ಇದು ಲ್ಯಾಟಿನ್ ಭಾಷೆಯಿಂದ ಬಂದಂಥ ಪದ, ಎಲಿಮೆಂಟ್ ಎಂಬ ಪದದಿಂದ ಬಂದದ. ಈ ಪದವನ್ನು ರಾಬರ್ಟ್ ಬಾಯ್ಲ್ ಎಂಬ ವಿಜ್ಞಾನಿ ಮೊದಲ ಬಾರಿಗೆ ಬಳಸಿದ. ಧಾತುವು ದ್ರವ್ಯದ ಮೂಲ ರೂಪವಾಗಿದ್ದು ರಾಸಾಯನಿಕ ಕ್ರಿಯೆಗಳಿಂದ ಸರಳ ವಸ್ತುಗಳಾಗಿ ವಿಭಜಿಸಲು ಸಾಧ್ಯವಿಲ್ಲ. ಸಾಮಾನ್ಯವಾಗಿ ಧಾತುಗಳನ್ನು ಮೂರು ರೀತಿ ವಿಂಗಡಣೆ ಮಾಡಲಾಗ್ತದೆ: ಲೋಹಗಳು, ಅಲೋಹಗಳು ಮತ್ತು ಲೋಹಾಭಗಳೆಂದು ವಿಂಗಡಿಸಬಹುದು. ಲೋಹಗಳ ಗುಣಲಕ್ಷಣಗಳು. ಲೋಹಗಳು ಯಾವಾಗಲೂ ಹೊಳಪಾದ ಮೇಲ್ಮೈಯನ್ನು ಹೊಂದಿರ್ತವು. ಇವು ಶಾಖ ಮತ್ತು ವಿದ್ಯುತ್ನ ವಾಹಕಗಳು. ಇವುಗಳನ್ನು ಬಡಿದಾಗ ತಂತಿ ರೂಪಕ್ಕೆ ಪರಿವರ್ತನೆ ಮಾಡಬಹುದರಿಂದ ತನ್ಯತೆ ಗುಣ ಹೊಂದಿರ್ತದೆ. ಆಮೇಲೆ ಲೋಹಗಳನ್ನು ಬಡಿದಾಗ ಹಾಳೆಗಳಾಗಿ ಮಾಡಿದ್ರೆ ಆ ಗುಣವನ್ನು ಕುಟ್ಟತೆ ಗುಣ ಅಂತ ಕರಿತಾವು. ಆಮೇಲೆ ಲೋಹಗಳನ್ನು ಮೇಲಿಂದ ಬಿಟ್ಟಾಗ ಅವು ಶಬ್ದವನ್ನು ಉಂಟು ಮಾಡೋದ್ರಿಂದ ವಿಶೇಷವಾಗಿ ಲೋಹೀಯ ಗುಣವು ಶಾಬ್ದನ ಗುಣವನ್ನು ಹೊಂದಿರ್ತಾವು. ಉದಾಹರಣೆಗೆ ಚಿನ್ನ, ಬೆಳ್ಳಿ, ತಾಮ್ರ, ಕಬ್ಬಿಣ, ಸೋಡಿಯಂ, ಪೊಟ್ಯಾಷಿಯಂ ಲೋಹವನ್ನು ಕೊಡ್ಬೋದು. ಅದರ ಕೊಠಡಿಯ ತಾಪಮಾನದಲ್ಲಿ ದ್ರವರೂಪದಲ್ಲಿರ್ತಕ್ಕಂಥ ಏಕೈಕ ಲೋಹ ಯಾವುದಂದ್ರೆ ಪಾದರಸ. ಇನ್ನು ಅಲೋಹಗಳ ಗುಣಗಳು. ಅಲೋಹಗಳು ಅವು ವೈವಿಧ್ಯಮಯ ಬಣ್ಣಗಳನ್ನು ಪ್ರದರ್ಶನ ಮಾಡ್ತಾವು. ಇವು ಶಾಖ ಮತ್ತು ವಿದ್ಯುತ್ನ ದುರ್ಬಲ ವಾಹಕಗಳಾಗಿರ್ತವು. ಅವು ಹೊಳಪು, ವಿಶಿಷ್ಟ ಲೋಹೀಯ ಶಬ್ದ ಮತ್ತು ಕುಟ್ಯತೆ ಗುಣಗಳನ್ನು ಮೂರು ಗುಣಗಳನ್ನು ಹೊಂದಿರುವುದಿಲ್ಲ. ಉದಾಹರಣೆಗೆ ಹೈಡ್ರೋಜನ್, ಆಕ್ಸಿಜನ್, ಅಯೋಡಿನ್, ಕಾರ್ಬನ್, ಕಲ್ಲಿದ್ದಲು, ಕೋಕ್, ಬ್ರೋಮಿನ್, ಕ್ಲೋರಿನ್ ಇತ್ಯಾದಿಗಳನ್ನು ಕೊಡ್ಬೋದು. ನೋಡ್ರಿ, ಅಲೋಹಗಳು ಸಾಮಾನ್ಯವಾಗಿ ಹೆಚ್ಚಾಗಿ ಅನಿಲ ಸ್ಥಿತಿಯಲ್ಲೇ ಇರ್ತಾವು.
ಇನ್ನು ಲೋಹಾಭಗಳಂದ್ರೆ ಕೆಲವು ಧಾತುಗಳು ಲೋಹ ಮತ್ತು ಅಲೋಹಗಳ ನಡುವಿನ ಗುಣವನ್ನು ಹೊಂದಿರ್ತಾವೆ, ಅವಕ್ಕೆ ಲೋಹಾಭ ಅಂತ ಕರಿತೇವೆ. ಅಂದ್ರೆ ಲೋಹದ ಗುಣಲಕ್ಷಣ ಇರ್ತಾವೆ, ಅಲೋಹದ ಗುಣಲಕ್ಷಣ ಎರಡರ ನಡುವಿನ ಗುಣಲಕ್ಷಣ ಹೊಂದಿರ್ತಾವೆ. ಬೋರಾನ್, ಸಿಲಿಕಾನ್, ಜರ್ಮೇನಿಯಂಗಳನ್ನ ಉದಾಹರಣೆಯಾಗಿ ತೆಗೆದುಕೊಳ್ಬೋದು. ಇನ್ನು ಸಂಯುಕ್ತಗಳು, ಎರಡು ಅಥವಾ ಹೆಚ್ಚಿನ ಧಾತುಗಳು ರಾಸಾಯನಿಕವಾಗಿ ಒಂದಕ್ಕೊಂದು ನಿರ್ದಿಷ್ಟ ಪ್ರಮಾಣದಲ್ಲಿ ಸಂಯೋಗ ಹೊಂದಿ ಉಂಟಾಗ್ತಕ್ಕಂಥ ವಸ್ತುವಿಗೆ ಸಂಯುಕ್ತ ವಸ್ತು ಅಂತ ಕರೆಯಲಾಗ್ತದೆ. ಅಡುಗೆ ಉಪ್ಪು, sodium chloride, barium chloride, barium sulphate ಇವೆಲ್ಲವುಗಳನ್ನ ಉದಾಹರಣೆಯಾಗಿ ಕೊಡಬಹುದು. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿದಂತೆ ಇರ್ತಕ್ಕಂಥ ಸಂಪೂರ್ಣವಾದ ನೋಟ್ಸು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದ್ರು ಡೌಟ್ಸ್ ಇದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, thank you to and all.